ಮಹಾದೇವತಾ ಮಹಾದೇವತಾ ಭೈರವೇಶ್ವರ ಸ್ವಾಮಿ ದೇವತಾ ಮಹಾದೇವತಂ ಸರ್ವಯಾಮಿ ನಮಃ. ಆತ್ಮದೇವತಾ ಏಕದೇವತಾ ಮಹಾದೇವತಂ ಸರ್ವಸಂಕಲ್ಪಾಯ ದೇವತಾ ಮಹಾದೇವತಂ ಸರ್ವಯಾಮಿ. ಸರ್ವ ಏಕ ಸರ್ವ ಮಹಾದೇವತಾ ಮಹಾ ಮಹಾದೇವತಾ ಮಹಾದೇವತಂ ಸರ್ವಯಾಮಿ ನಮಃ. ಅರ್ಚನ ದೇವತಾ ಮಹಾದೇವತಂ ಸರ್ವಯಾಮಿ ನಮಃ. ಮಹಾದೇವತಾ ಮಹಾದೇವತಂ ಸರ್ವಯಾಮಿ. ಸರ್ವ ದೇವತಾ ಮಹಾದೇವತಾ ಸರ್ವ ಸಂಕಲ್ಪಾಯ ದೇವತಾ ನಮಃ. ಅರ್ಥ ದೇವತಾ ಮಹಾದೇವತಂ ಸರ್ವಯಾಮಿ ನಮಃ. ಸರ್ವ ವಿಶ್ವದೇವತಾ ಮಹಾದೇವತಾ ನಡ ದೇವತಾ ಮಹಾದೇವತಾ ಸರ್ವಯಾಮಿ ನಮಃ. ಅರ್ಚನಾ ಸಮರ್ಪಯಾಮಿ. ಸರ್ವೇಶ್ವರ ದೇವತಾ ನಮಃ. ಓಂ ನಮೋ ದೇವತಾ ಮಹಾದೇವತಾ ಭಗವದ್ದೇವತಾ ದೇವತಾ ನಮಃ. ಮಹಾದೇವತಾ ದೇವತಾ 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 ಸರ್ವಯಾಮಿ.
ಸೇರಿರುವ ಉದ್ದೇಶ ಏನಂದರೆ, ಇವತ್ತು ನಮ್ಮ ತಾಲೂಕಿನ ಜನಪ್ರಿಯ ಶಾಸಕರಾದಂಥ ಮಂಜಣ್ಣನವರು ಇವತ್ತು ನಮ್ಮ ದೇಶದ ಗಡಿ ಭಾಗದಲ್ಲಿ ನಮ್ಮನ್ನು ಕಾಯ್ತಾ ಇರ್ತಕ್ಕಂಥ ಯೋಧರಿಗೆ, ನಮ್ಮ ದೇಶಕ್ಕೆ ಒಳ್ಳೆಯದಾಗಲಿ ಅಂತ ಅಂತ ಹೇಳ್ತಾ ಒಂದು ಪೂಜೆಯನ್ನು ಮಾಡಿಸ್ತಾ, ಇವತ್ತು ಎಲ್ರಿಗೂ ಒಳ್ಳೆಯದಾಗಲಿ, ಇಡೀ ನಮ್ಮ ದೇಶಕ್ಕೆ ಒಳ್ಳೆಯದಾಗಲಿ ಅನ್ನೋ ಒಂದು ಉದ್ದೇಶದಿಂದ ಇವತ್ತು ಪೂಜೆಯನ್ನು ಇರಿಸಿ ಪೂಜೆ ಮಾಡಿಸ್ತಾ ಇದ್ದಾರೆ. ಎಲ್ಲರೂ ಕೂಡ ಒಳ್ಳೆಯದಾಗಲಿ ಅಂತ ನಾನು ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೇನೆ.
ದೇವಸ್ಥಾನದಲ್ಲಿ ಈ ಕ್ಷೇತ್ರದ ಶಾಸಕರು, ಜನಪ್ರಿಯ ಶಾಸಕರಾದಂಥ ಮಂಜಣ್ಣವರವರ ನೇತೃತ್ವದಲ್ಲಿ ಇವತ್ತು ಹೊಸೂರು ಗ್ರಾಮ ಮತ್ತು ಸುತ್ತಮುತ್ತ ಎಲ್ಲ ಗ್ರಾಮದ ಎಲ್ಲ ಮುಖಂಡರುಗಳು ಏನಿವತ್ತು ಕಾಶ್ಮೀರ್ನಲ್ಲಿ ಒಂದು ಪ್ರವಾಸ ಹೋದಂಥವ್ರಿಗೆ ಪಾಕಿಸ್ತಾನದ ಏನು ಉಗ್ರರು ಒಂದು ಅಂತ ಒಂದು ಹಂತವನ್ನು, ಈ ಒಂದು ವಂಚ, ಇದು ಒಂದು ಕೊಲೆಯನ್ನು ಇದನ್ನು ಮಾಡಿದ್ರಲ್ಲ, ಏನು ನಮ್ಮ ಈ ನಮ್ಮ ಭಾರತ ಈ ಇಂಡಿಯಾದಿಂದ ಯಾರು ಹೋಗಿರೋ ಅಲ್ಲಿಗೆ ಎಲ್ಲ ನಮ್ಮ ಕರ್ನಾಟಕದವರು ಸೇರಿದಂಗೆ ಅವರೆಲ್ಲರಿಗೂ ಅವ್ರ ಕುಟುಂಬಕ್ಕೆ, ಆತ್ಮಕ್ಕೆ ಒಂದು ಶಾಂತಿಯನ್ನು ನಾವು ಕೋರ್ತಾ ಇದ್ದೀವಿ. ಆಮೇಲೆ ದುಃಖವನ್ನು ಅವರು ಮರೀಲಿ, ಅವ್ರ ಕುಟುಂಬಕ್ಕೆ ಒಳ್ಳೆಯದಾಗಲಿ, ಆ ಏನು ಸತ್ತಿರೋ ಅಂಥ ವ್ಯಕ್ತಿಗಳು ಅವ್ರ ಆತ್ಮಕ್ಕೂ ಶಾಂತಿ ಸಿಗಲಿ ಅಂತ ಹೇಳ್ತಾ, ಅದ್ರ ಜೊತೆಗೆ ಯೋಧರು ಇವತ್ತು ಏನು ನಮ್ಮ ಇಲ್ಲಿಂದ ಹೋಗಿ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಅವರು ಸುಮಾರು ಜನ ಇವತ್ತು ಮರಣ ಹೊಂದಿದ್ದಾರೆ. ಅವ್ರ ಕುಟುಂಬಕ್ಕೆ ಅವ್ರಿಗೂ ಎಲ್ಲರಿಗೂ ಒಳ್ಳೆಯದಾಗಲಿ, ಅವ್ರ ಆತ್ಮಕ್ಕೆ ಸತ್ತಿರುವಂಥ ವ್ಯಕ್ತಿಗಳಿಗೆ ಶಾಂತಿ ಸಿಗಲಿ ಅಂತ ಹೇಳ್ತಾ, ಇವತ್ತು ಅವರ ನೆನಪಾಗಿ ಅವರ ಹೆಸರಾಗಿ ಇವತ್ತು ಗೋಡೇಶ್ವರ ದೇವಸ್ಥಾನದಲ್ಲಿ ಇವತ್ತು ಅರ್ಚನೆ ಮಾಡಿ ಒಂದು ಪೂಜೆಯನ್ನು ಇಟ್ಕೊಂಡಿದ್ದೀವಿ. ಅವರೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ, ಈ ತಾಲೂಕಿನ ಪರವಾಗಿ ಶಾಸಕರ ಅವರ ಒಂದು ಅನುಮತಿ ಮೇಲೆ ಇವತ್ತೆಲ್ಲ ಒಂದು ಪೂಜೆಯನ್ನು ಇಟ್ಕೊಂಡಿದ್ದೀವಿ. ಎಲ್ರಿಗೂ ಒಳ್ಳೆಯದಾಗಲಿ ಅಂತ ನಾನು
ಹೇಳಿ ನಾನು ಒಂದನೇದಾಗಿ, ಎರಡನೇದು ನಮ್ಮ ಭಾರತ ದೇಶದ ಸೈನಿಕರಿಗೆ ಈ ಕೋಟೆ ಭೈರವೇಶ್ವರ ಅವರಿಗೆ ಶಕ್ತಿ ಕೊಡಲಿ ಅಂತೇಳಿ ಈ ನಮ್ಮ ಕೆ ಆರ್ ಪೇಟೆ ತಾಲೂಕಿನ ಶಾಸಕರ ಬೆಂಬಲದಿಂದ ನಾವು ಇವತ್ತು ಇಲ್ಲೊಂದು ಪೂಜೆ ಇಟ್ಕೊಂಡು ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತೇಳಿ, ಅವ್ರಿಗೆ ಇನ್ನೂ ಬಲವಾದ ಶಕ್ತಿ ಕೊಡಲಿ ಅಂತೇಳಿ ಎರಡು ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟು ನಾನು ಮುಗಿಸ್ತೀನಿ ನಮ್ಮ.
ಕಾನೂನು
ಬಂಧುಗಳು ನಾವು ಸೇರಿ ಪೂಜೆಯನ್ನು ಸಲ್ಲಿಸಿದ್ವಿ. ಯಾತಕ್ಕೆ ಅಂದರೆ, ಏನು ನಮ್ಮ ರಾಷ್ಟ್ರದ ಪ್ರಜೆಗಳು ಕಾಶ್ಮೀರಕ್ಕೆ ಪ್ರವಾಸ ಹೋದ ಸಂದರ್ಭದಲ್ಲಿ ಪಾಕಿಸ್ತಾನದ ಉಗ್ರಗಾಮಿ ಸಂಘಟನೆಗಳು ಅವ್ರನ್ನೇನು ಹತ್ಯೆಗೈದೋ ಅದ್ರಿಗೆ ಪ್ರತೀಕಾರವಾಗಿ ಇವತ್ತು ನಮ್ಮ ದೇಶ ಮೊನ್ನೆ ಉಗ್ರಗಾಮಿ ನೆಲೆಗಳ ಮೇಲೆ ಅವರ ಹೆಚ್ಚು ಕಮ್ಮಿ ಒಂಬತ್ತು ಉಗ್ರಗಾಮಿ ತಾಣಗಳ ತಾಣಗಳನ್ನ ಧ್ವಂಸಗೊಳಿಸಿದ್ರು. ಅದರ ಪ್ರತೀಕಾರವಾಗಿ ಪುನಃ ನಾವು ಸಂಬಂಧಪಟ್ಟ ಉಗ್ರಗಾಮಿಗಳು ಮಾತ್ರ, ನಾವು ನಮ್ಮ ರಾಷ್ಟ್ರದ ಸೈನಿಕರು ಅವ್ರನ್ನ ಉಗ್ರಗಾಮಿ ನೆಲೆಗಳನ್ನ ಧ್ವಂಸ ಮಾಡೋದು. ಆದರೆ ಪಾಕಿಸ್ತಾನದ ಪ್ರತೀಕಾರವಾಗಿ ನಮ್ಮ ದೇಶದ ನಾಗರಿಕರ ಮೇಲೆ ಇವತ್ತು ಹಲ್ಲೆ ಮಾಡುವಂಥ ಕೆಲಸ ಮಾಡ್ತಾ ಇದೆ. ಅದಕ್ಕೆ ಪ್ರತಿಯಾಗಿ ನಮ್ಮ ರಾಷ್ಟ್ರದ ಗೌರವಾನ್ವಿತ ಪ್ರಧಾನಮಂತ್ರಿಗಳು ನಮ್ಮ ಭೂಸೇನೆ, ವಾಯುಸೇನೆ ಮತ್ತು ನೌಸಾ ನೌಕಾಸೇನೆ ಎಲ್ಲ ಮುಖಂಡರುಗಳು ಕರೆದು ಮಾನಸಿಕವಾಗಿ ಸ್ಥೈರ್ಯ ತುಂಬಿ ಮುಕ್ತವಾದ ಸ್ವತಂತ್ರ ಅವಕಾಶವನ್ನು ಕೊಟ್ಟಿದೆ. ಜೊತೆಗೆ ಗಡಿಯಲ್ಲಿರುವಂಥ ಎಲ್ಲ ಯೋಧರು ಸಹ ಮಾನಸಿಕವಾಗಿ ಯಾವುದೇ ಎಂಥ ಸಂದರ್ಭ ಬಂದರೂ ಸಹ, ಯುದ್ಧ ಘೋಷಣೆ ಆದರೂ ಸಹ ಪಾಕಿಸ್ತಾನವನ್ನು ಸೆದೆಬಡಿಯಲು ಮಾನಸಿಕವಾಗಿ ಸರ್ವಸನ್ನದ್ಧರಾಗಿದ್ದಾರೆ. ಅವ್ರಿಗೆ ದೇವರು ಇನ್ನೂ ಶಕ್ತಿಯನ್ನು ಕೊಡಲಿ, ಮಾನಸಿಕವಾದ ಧೈರ್ಯವನ್ನು ಕೊಡಲಿ. ಜೊತೆಗೆ ಅವ್ರಿಗಷ್ಟೇ ಅಲ್ಲ, ಸೈನಿಕರಿಗಷ್ಟೇ ಅಲ್ಲ, ಸೈನಿಕರಿಗೆ ಇವತ್ತು ದೇಶಾದ್ಯಂತ ಎಲ್ರಿಗೂ ಸಹ ಬೆಂ ಬೆಂಬಲವನ್ನು ಕೇಂದ್ರ ಸರ್ಕಾರ ಮತ್ತು ನಮ್ಮ ಗಡಿ ಕಾಯಂಥ ಮೂರು ಸೇನೆಗಳ ಮುಖಂಡರಿಗೆ, ಮುಖ್ಯಸ್ಥರಿಗೆ, ಸೈನಿಕರಿಗೆ ಮಾನಸಿಕವಾಗಿ ಧೈರ್ಯ ತುಂಬಿ ಬೆಂಬಲ ಸೂಚಿಸುವ ಕೆಲಸ ಮಾಡ್ತಾ ಇದೆ. ಅದೇ ರೀತಿ ದೇವರನ್ನು ಪ್ರಾರ್ಥನೆ ಮಾಡ್ಕೊಂಡಿದ್ದೀವಿ. ಇವತ್ತು ಅವರಿಗೆ ಎಲ್ಲ ರೀತಿಯ ಒಳ್ಳೇದು ಮಾಡಲಿ, ಅವರ ಕುಟುಂಬಕ್ಕೆ, ಆ ಸೈನಿಕರಿಗೆ. ನಾವು ಸಹ ಅವ್ರ ಜೊತೆ ಇರ್ತೀವಿ ಅನ್ನೋ ಮಾನಸಿಕ ಮಾನಸಿಕವಾಗಿ ಯಾರು ಕುಗ್ಗಬಾರ್ದು, ಅವ್ರ ಜೊತೆ ನಾವು ಇರ್ತೀವಿ. ಮಾನಸಿಕವಾಗಿ ಧೈರ್ಯವನ್ನು ಕೊಡುವಂಥ ಕೆಲಸ ಮಾಡ್ತೀವಿ. ನಾವು ಅವ್ರ ಜೊತೆ ಇರೋಣ ಅನ್ನೋ ಒಂದು ಮಾತ್ರ ಸಂದರ್ಭದಲ್ಲಿ ಹೇಳ್ತಾ, ನಮ್ಮ ದೇಶವನ್ನು ರಕ್ಷಣೆ ಮಾಡುವಂಥ ಜವಾಬ್ದಾರಿ ನಮ್ಮೆಲ್ಲರದ್ದು ಇದೆ. ಸೈನಿಕರ ಜೊತೆಗೆ ಜೊತೆಗೂಡಿ ಅವ್ರ ಕೆಲಸ ಆ ನಿಟ್ಟಲ್ಲಿ ನಾವೆಲ್ಲರೂ ಸಹ ಹೋರಾಟ ಮಾಡೋಣ ಅನ್ನೋ ಮನಸ್ಸಲ್ಲಿ ಇವತ್ತು ಪೂಜೆಯನ್ನು ಮಾಡಿಸಿ ಆ ದೇವ ನಮ್ಮ ದೇಶಕ್ಕೆ ಮತ್ತು ಸೈನಿಕರಿಗೆ ಒಳ್ಳೆಯದಾಗಲಿ ಅನ್ನುವಂಥದ್ದನ್ನು ದೇವ ದೇವರ ಒಂದು ಆಶೀರ್ವಾದವನ್ನು ಪಡ್ಕೊಂಡು ಕೇಳ್ತೀನಿ.